ಈ ಗ್ಯಾರಂಟಿಗಳ ಬಗ್ಗೆ ಸರಿಯಾದ ರೀತಿ ಫಲಾನುಭವಿಗಳಿಗೆ ತಲುಪುತ್ತೋ ಇಲ್ವೋ ಅಂತ ಹೇಳಿ ಐದು ಗ್ಯಾರಂಟಿ ಸಮೀಕ್ಷೆಗೆ ಮಾಜಿ ಮಂತ್ರಿಗಳನ್ನು ಒಳಗೊಂಡಂತೆ ಯಾರೋ ಸಣ್ಣ ಪುಟ್ಟವರಲ್ಲ, ನಾವೇನು ಕೇಳಿಲ್ಲ ನಿಮ್ಮ ಗ್ಯಾರಂಟಿ ಸರಿಯಾಗಿ ತಲುಪಿದೆಯೋ ಇಲ್ವೋ. ಐದು ಜನ ಮಾಜಿ ಮಂತ್ರಿಗಳು, ಎಂಥ ಆಡಳಿತ! ಸುಮಾರು ತೊಂಬತ್ತೈದು ಜನ ಚೇರ್ಮನ್ಗಳು ಕ್ಯಾಬಿನೆಟ್ ದರ್ಜೆ. ಇವತ್ತು ಬರ ಪರಿಹಾರ ಸಮೀಕ್ಷೆ, ವಿಡಿಯೋ ಕಾನ್ಫರೆನ್ಸ್ ಮುಖೇನ ಎಲ್ಲಿದೆ ನೀರು, ಸರಿಯಾಗಿ ಕುಡಿತಾ ಇದ್ದಾರೆ ಜನ, ಸ್ವಚ್ಛ ನೀರು ಕುಡಿತಾ ಇದ್ದಾರ, ಎಲ್ಲ ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು, ಗೌರವಾನ್ವಿತ ನೀರಾವರಿ ಹಾಗೂ ಈ ರಾಜ್ಯದ ದೇಶ ಆಳುವ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ. ಮಂಡ್ಯದಲ್ಲಿ ಒಂದು ರೀತಿ ಹೇಳಿದ್ರೆ, ಹಾಸನದಲ್ಲಿ ನಾನು ಕೂಗಿದರೆ ಬರೀ ಹಾಸನ ಅಲ್ಲ, ಚಿಕ್ಕಮಗಳೂರು, ಮಂಡ್ಯ, ಎಲ್ಲ bengaluru ಎಲ್ಲ ಕಡೆ ಕೇಳಬೇಕು. ನಾನು ಜಯಕಾರ ಕೂಗಿದ್ರೆ ಕೂಗಿ ಅವರ ಸಾಧನೆಯ ಆ ವಾಗ್ದಾಳಿಯನ್ನು ಕೇಳಿ ಜನ ಪುಳಕಿತರಾಗಬೇಕು, ನಾಚಿಕೆ ಆಗಲ್ಲ.
ನಿನ್ನೆ ಹೇಳಿದ್ದಾರೆ, ವೃಷಭಾವತಿ ನೀರನ್ನು ಎಲ್ಲಿಗೆ? ನೆಲಮಂಗಲಕ್ಕೆ ಎತ್ತೀವಿ. ಈಗ ಮೂರು ತಿಂಗಳಿಂದ ಹೇಳಿದ್ದಾರೆ, ಹೇಮಾವತಿ ನೀರನ್ನು ನೆಲಮಂಗಲಕ್ಕೆ ತರ್ತೀವಿ. ನಿಮ್ಮನ್ನು ಜನ ನಂಬ್ತಾರೇನ್ರಿ? ಈ ನಾಲ್ಗೆನಲ್ಲಿ ಯಾವ್ಯಾವ ಸಂದರ್ಭಕ್ಕೆ ಏನೇನು?